ಈಗ ಟ್ರಾಫಿಕ್ದು ಈಗ ಏನಾಗಿದೆ ಅಧ್ಯಕ್ಷರೇ, ಈ ರೋಡು it is not ಈ ಡೆಲ್ಲಿ ಥರ, ಹೊಸ ಡೆಲ್ಲಿ ಥರ it is not a planned city. ಏನೋ ಕೆಲವು ಹೊಸ ಏರಿಯಾಗಳು ಹಿಂದೆ ಮಲ್ಲೇಶ್ವರ, ಚಾಮರಾಜಪೇಟೆ, ನಮ್ಮ ಜಯನಗರ ಇವೆಲ್ಲ ಸ್ವಲ್ಪ ಪ್ಲಾನ್ ಆಗಿ, ಸ್ವಲ್ಪ ಇಂದಿರಾನಗರ ಎಲ್ಲ ಸ್ವಲ್ಪ ಪ್ಲಾನಾಗಿ ಮಾಡೋದು. ಬೇರೆ ಕಡೆ ಅಂಥ ಪ್ಲಾನಿಂಗ್ ಆಗಿಲ್ಲ. ಈಗ ನಾವು ಬೇಕಾದಷ್ಟು ಪ್ರಯತ್ನ ಮಾಡಿದ್ವಿ. ಏನೋ ಅವತ್ತಿನ ಕಾಲದಲ್ಲಿ BMICP road ಆದದಕ್ಕೆ ಸ್ವಲ್ಪ ನೈಸ್ ಕಾರಿಡಾರ್ ಅವರು ಸ್ವಲ್ಪ ರೋಡ್ ಮಾಡೋದಕ್ಕೆ ಸ್ವಲ್ಪ ಏನೋ ಅರ್ಧ ಬದುಕಿದ್ದೀವಿ, ಇಲ್ಲಾಂದ್ರೆ ಅದು ಇನ್ನೂ ತೊಂದರೆ ಆಗೋದು. ಈಗ ನೆಕ್ಸ್ಟು ಇದನ್ನು ಟ್ರಾಫಿಕ್ನ ಮಾಡಲಿಕ್ಕೆ ಒಂದು 2006-7ರಲ್ಲೇ ನೋಟಿಫಿಕೇಷನ್ ಆಗಿ ಅದಕ್ಕೆ ಮುಂದಕ್ಕೆ ಹೋಗೋಕ್ಕಾಗಿರಲಿಲ್ಲ. ಅವತ್ತು ಮಾಡಿದರೆ 2-3 ಸಾವಿರ ಕೋಟಿಲಿ ಮುಗಿದೋಗಿತ್ತು. ಈಗ 26,000 ಕೋಟಿ ರೂಪಾಯಿ ನಾನು ಉಟ್ಕೊಳ್ಳಿ ಸಾಲ ತೆಗೆದುಕೊಂಡು ಆ ರೈತರಿಗೆ ಏನೋ ಒಂದು ಕನ್ವಿನ್ಸ್ ಮಾಡಿ ಈಗಿರೋಂಥ ಮಾರ್ಕೆಟ್ ಬೆಲೆ ಕೊಡ್ತೀವಿ ಅಂತ ಹೇಳಿದ್ರು ಇಲ್ಲ, ಅವರು ಡಬಲ್ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ಸೊ ಒಂದು ಸಪ್ರೇಟ್ ಅದಕ್ಕೆ ಕಾರಿಡಾರ್, ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಅಂತ ಮಾಡಿ ಅದೇನೋ ಒಂದು ಜೀವ ಕೊಡಬೇಕು ಅಂತ ಹೊರಟಿದ್ದೀನಿ. ಈಗ ಅವ್ರೇನು ಪ್ರಸ್ತಾವನೆ ಮಾಡಿದ್ದಾರೆ, ಈಗ ಫಸ್ಟು ಬೇರೆ ನಾನು ನೋಡಿದೆ, ವೈಡಿಂಗ್ ಮಾಡೋಕ್ಕಾಗ್ತದಾ, ಇನ್ಯಾವ್ದಾದ್ರು ಥರದ ಮಾಡೋಕ್ಕಾಗ್ತದಾ, ಬೇರೆ ಏನು ಮಾಡೋಕ್ಕಾಗಲ್ಲ. ಹಿಂದೆ ನಾವು ಇದನ್ನು ಜಾರ್ಜ್ ಅವರಿದ್ದಾಗ ಇದಕ್ಕೆ ಒಂದು ಫ್ಲೈಓವರ್ ಮಾಡಬೇಕು ಅಂತ ಮಾಡಿದ್ರು, ಸ್ಟೀಲ್ ಬ್ರಿಡ್ಜ್ ಅಂತ ಹೆಸರಿಟ್ಬಿಟ್ರು ಅಂತ ಅಂದ್ಬಿಟ್ಟು ಎಲ್ಲ ಗಲಾಟೆ ಮಾಡಿಬಿಟ್ಟು ನಿಲ್ಲಿಸಿದ್ರು. ಆಯಿತು ಬೇಡ ಅಂತೇಳಿ ಅದನ್ನು ಬಿಟ್ಬಿಟ್ರು. ಈಗ ಎಷ್ಟು ತೊಂದರೆ ಅನುಭವಿಸ್ತಾ ಇದೀವಿ ಅಂತ ಅದಕ್ಕೋಸ್ಕರ ಬೇರೆ ಆಲ್ಟರ್ನೇಟಿವ್ ಇಲ್ಲ. ಇದಕ್ಕೆ ನಾನು ಟನಲ್ ಮಾಡಬೇಕು ಅನ್ನೋದು ನಾರ್ತು ಸೌತು is to west, ಅದಕ್ಕೆ ಒಟ್ಟು ಈಗ ಸುಮಾರು ಒಂದು 40 ಕಿಲೋಮೀಟ್ರಷ್ಟು ಟನಲ್ ಮಾಡಬೇಕು ಅಂತ ಹೊರಟಿದ್ದೀವಿ. ಇದು ಫಸ್ಟ್ ಟೈಮ್ ಇನ್ ಬ್ಯಾಂಗ್ಳೂರು. ಈ ನಾರ್ತು ಸೌತು ನಮ್ಮ KR ಇದರಿಂದ ಏರ್ಪೋರ್ಟ್ ಬಳ್ಳಾರಿ ಜಂಕ್ಷನ್ ನಾವು ST ಮಾಲಿಂದ ಸಿಲ್ಕ್ ಬೋರ್ಡ್ವರೆಗೂ ಸುಮಾರು ಒಂದು 17 ಕಿಲೋಮೀಟ್ರು, ಈಸ್ಟ್ ವೆಸ್ಟು ನಮ್ಮ KR Puram to Mysuru road ಒಂದು 24,000 ಕೋಟಿ 23 ಕಿಲೋಮೀಟ್ರಷ್ಟು ಒಂದು ಪ್ರಪೋಸಲ್ ಮಾಡಿದ್ದೀವಿ. ಈಗಾಗಲೇ ಅದಕ್ಕೆ ಲೋನ್ ತೆಗೆದುಕೊಳ್ಳೋಕ್ಕೆ ಫಸ್ಟ್ ಫೇಸ್ ತೊಗೊಳ್ಳೋಕ್ಕೆ ಈಗ ಟೆಂಡರ್ ಕೂಡ ಕರೀತಾ ಇದ್ದೀವಿ. DPR ಕೂಡ ಈಗಾಗಲೇ ಅತಿಲೋಕ್ ಇಂಜಿನಿಯರಿಂಗ್ ಅಂತ ಅವ್ರು ಏನು ಹೇಳಿದ್ರು ಅವರು ಅದನ್ನು ತಯಾರು ಮಾಡಿ ಕೊಟ್ಟಿದ್ದೀವಿ. ಗೌರ್ಮೆಂಟು ಕೂಡ ಈಗಾಗಲೇ ಅಪ್ರೂವಲ್ ಕೊಟ್ಟಿದ್ದಾರೆ. ಇಮಿಡಿಯೇಟಾಗಿ ನಾವು ಟೆಂಡರ್ ಕೂಡ ಕಾಲ್ ಮಾಡ್ತಾ ಇದ್ದೀವಿ. ಇನ್ನು ಎಲಿವೇಟೆಡ್ ಕಾರಿಡಾರು ಒಂದು ಭಾಳ ಹೊಸದಾಗಿ ಒಂದು ಪ್ರಯೋಗ ಮಾಡ್ತಾ ಇದ್ದೀವಿ. ಇಡೀ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಮೆಟ್ರೋ ಇದೆ, ಆ ಮೆಟ್ರೋ ಜೊತೆಗೆ ಡಬಲ್ ಡೆಕ್ಕರ್ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ವಿ. ಯಾಕೆಂದರೆ ನಾವು ವೈಂಡಿಂಗ್ ಮಾಡೋಕ್ಕಾಗಲ್ಲ, ಹೊಡೆದಾಕೋಕ್ಕಾಗಲ್ಲ, ಇವೆಲ್ಲ ಇದೆ ಅನ್ನೋ ದೃಷ್ಟಿಯಿಂದ ಒಂದು ಫ್ಲೈಓವರ್ ಮೇಲೆ ಮೆಟ್ರೋ ಹೋಗಲಿ ಅಂತೇಳಿ ಈ ಬೆಂಗಳೂರು ಕಾರ್ಪೊರೇಷನ್ ಅವರು ಅರ್ಧ ದುಡ್ಡು ಕೊಡೋದು, ಮೆಟ್ರೋ ದುಡ್ಡು ಕೊಡೋದು, ಅದು ಒಂದು ಈಗಾಗಲೇ ಒಂದಷ್ಟು ಜಾಗನ ಒಂದು 40 ಕಿಲೋಮೀಟ್ರಷ್ಟು ಡಬಲ್ ಡೆಕ್ಕರ್ಗೆ ಒಂದು ಐಡೆಂಟಿಫೈ ಕೂಡ ಮಾಡಿದ್ವಿ. 44.3 ಕಿಲೋಮೀಟ್ರಿಗೆ ಒಂದು ಕಿಲೋಮೀಟ್ರಿಗೆ 120 ಕೋಟಿ ಆಗ್ತದೆ. ಸೊ 9,000 ಕೋಟಿ ರೂಪಾಯಿ ಅದಕ್ಕೆ ಸೀಮಿತವಾಗಿ ಅದಕ್ಕೆ ತಯಾರು ಮಾಡ್ಕೊಂಡಿದ್ದೇವೆ. ಎಲಿವೇಟೆಡ್ ಕಾರಿಡಾರ್ ವಿಚಾರದಲ್ಲಿ ಸುಮಾರು 109 ಕಿಲೋಮೀಟ್ರು ಎಲ್ಲೆಲ್ಲಿ ಫ್ಲೈಓವರ್ ಆಗ್ತದೆ, ಗ್ರೇಡ್ ಸಪ್ರೇಟರ್ ಆಗ್ತದೆ ಅಂತೇಳಿ ಈ ನ್ಯಾಷನಲ್ ಹೈವೇ ಕಲೆಕ್ಟ್ ಎಲ್ಲ ಈಗ ನೀವು ತುಮಕೂರು ರೋಡಿಂದ ಬಂದ್ಬಿಟ್ಟು ಬರ್ತೀರಾ, ಅದೆಲ್ಲ ಒಂದು ಕಡೆ ಬಂದು ಜಾಮ್ ಆಗ್ತಾ ಇದೆ. ಈ ಕಡೆ ನೆಲಮಂಗಲದಿಂದ ಬರ್ತಾ ಇದ್ದೀವಿ, ಈ ಕಡೆ ಹೊಸೂರು ರೋಡಿಂದ ಬರ್ತಾ ಇದೀವಿ, ಇನ್ನೊಂದು ಕಡೆ ಮೈಸೂರಿಂದ ಬರ್ತಾ ಇದೀವಿ. ಎಲ್ಲ ನ್ಯಾಷನಲ್ ಹೈವೇಗಳು ಬಂದ ತಕ್ಷಣ ಬೆಂಗಳೂರು ಸಿಟಿ ಒಳಗಡೆ ಚೋಕ್ ಆಗ್ತಾ ಇದೆ. ಇದಕ್ಕೆ ನಾವು ಒಂದು ಹೊಸ ಎಲಿವೇಟೆಡ್ ಕಾರಿಡಾರ್ಗಳನ್ನ ಎಲ್ಲೆಲ್ಲಿ ಇದನ್ನು ನಾವು ಸಿಗ್ನಲ್ಸ್ ಫ್ರೀ ಕಾರಿಡಾರ್ ಮಾಡೋಕ್ಕೆ ಸಾಧ್ಯ ಆಗ್ತಾಯಿದೆ, ಅದು ಕೂಡ ಒಂದು ಪ್ರಯತ್ನ ಮಾಡ್ತೇವೆ.